ನಮ್ ತಂದೆ ನಾವು GTmallಗೆ ಸಿನಿಮಾ ನೋಡಕ್ ಬಂದಿದ್ವಿ. ಆರ್ ಗಂಟೆಗೆ ಬಂದಿದೀವಿ. ಇಲ್ಲಿ ಸೆಕ್ಯೂರಿಟಿ ಹೇಳ್ತಾರೆ, ಇವರು ಪಂಚೆ ಹಾಕೊಂಡವ್ರೆ, ನಾವು ಅಲೋ ಮಾಡಲ್ಲ ಅಂತ.
ಪಂಚೆ ತೋರ್ಸ್ತಾರೆ.
ಪಂಚೆ ಹಾಕೊಂಡಿರೋರ್ನ ಅಲೋ ಮಾಡಿಲ್ಲ ಅಂದ್ರೆ ಇವ್ರು ನಾವ್ ಹೆಂಗೆ ಕರ್ಕೊಂಡು ಹೋಗೋದು ಮಾಲ್ ಒಳಗಡೆ?
ಮೀಡಿಯಾದವ್ರು ನಿಮ್ಮನ್ನ ಬಿಡ್ತೀವಿ, ಬಿಡಲ್ಲ ಅಂತ ಹೇಳ್ತಿಲ್ಲ, ನಿಮ್ಮನ್ನ ಬಿಡ್ತಿಲ್ಲ. ಅವ್ರು ಪಂಚೆ ಹಾಕಿದಾರಲ್ಲ, ಅವ್ರು ಪ್ಯಾಂಟ್ ಹಾಕೊಂಡ್ ಬನ್ನಿ, ಬಿಡ್ತೀವಿ ನಾವೇ ಆ ಥರ.
ನಮ್ಮ ಜನಕ್ಕೆ ಅದು ಯಾವಾಗ ಬುದ್ಧಿ ಬರುತ್ತೋ ಅಂತ ನಮಗಂತೂ ಗೊತ್ತಾಗ್ತಾ ಇಲ್ಲ. ಏನಾಗಿದೆ, ಒಂದು ಕಡೆ ನೋಡಿದ್ರೆ ಆ ಮೆಟ್ರೋದಲ್ಲಿ ಅಲೋ ಮಾಡಲ್ಲ ಅಂತ ಹೇಳ್ತಾರೆ ಫಾರ್ಮರ್ಸ್ಗಳನ್ನ, ಇಲ್ಲಿ ನೋಡಿದ್ರೆ ಈಗ ಮಾಲ್ಗಳು. ಅದು ಯಾವಾಗ ಬುದ್ಧಿ ಬರುತ್ತೋ ನಮ್ಮ ಜನಕ್ಕೆ ಗೊತ್ತಾಗ್ತಾ ಇಲ್ಲ. ಇನ್ನು ಅದು ಎಷ್ಟು ವರ್ಷಗಳು ಬೇಕೋ ಗೊತ್ತಾಗ್ತಾ ಇಲ್ಲ.
ಗೈಸ್, ನಾವು ಯಾವ ಕಾಲದಲ್ಲಿದ್ದೀವಿ? ಟೂ ತೌಸಂಡ್ ಟ್ವೆಂಟಿ ಫೋರ್ಗೆ ಬಂದ್ಬಿಟ್ಟಿದ್ದೀವಿ ಆಲ್ರೆಡಿ. ಒಬ್ಬ ಒಂದು ಒಬ್ಬ ಒಬ್ಬ ಮನುಷ್ಯನಿಗೆ ಬಟ್ಟೆ ನೋಡಿ ನೀವು ಅಳಿತಾ ಇದ್ದೀರಾ ಅಂತಂದ್ರೆ ಇನ್ಯಾವ ಲೆಕ್ಕಕ್ಕೆ ಬರುತ್ತೆ ಗುರು? ಅಲ್ಲ, ಅವ್ರ ಅಪ್ಪ ಅಮ್ಮಂದಿರೇನು ಫ್ರೀ ಮಂತ್ರ ಹಂಗಾರೆ? ಏನೋ ಸೂಟ್ ಹಾಕೊಂಡೇ ಹಂಗಾರೆ ಮಾಲ್ ಒಳಗಡೆ ಎಂಟ್ರಿ ಕೊಡ್ತಿದ್ದೀರಾ?
ಹೇ.
ಏನು ಗುರು ಇದು GTmall? C, ನಿಜವಾಗ್ಲೂ ನನಗೆ ನಿಜ ಬೇಜಾರಾಗೋಯ್ತು ನಿನ್ನೆ ನಡೆದಂಥ GTmall incident. ಒಬ್ಬ ರೈತರು ಬರ್ತಾರೆ ಗುಲ್ಬರ್ಗಾದವರು. ಅವ್ರ ರೈತರು ಏನು ಪುಕ್ಸಟ್ಟೆ ಏನು ಒಳಗಡೆ ಹೋಗಿಲ್ಲ ಗುರು. ಫಿಲಮ್ನ ಬುಕ್ ಮಾಡಿಕೊಂಡು ಫಿಲಮ್ ನೋಡಲಿಕ್ಕೆ ಅಂತ ಹೋಗಿದ್ದಾರೆ. ಅವನ ಮಗನ ಜೊತೆ, ಅವ್ರ ಮಗ ಒಂದು ಆಸೆ ಇತ್ತು, ನನ್ನ ಅಪ್ಪನ್ನ ಮಾಲಲ್ಲೇ ಫಿಲಮ್ ತೋರಿಸ್ಬೇಕು ಅಂತ ಕರ್ಕೊಂಡು ಹೋಗಿದ್ದಾರೆ. ಆ ಮನುಷ್ಯ ಏನಂತ ಹೇಳಬೇಕು, ಸರ್ ಫಿಲಮ್ ಟಿಕೆಟ್ ಬುಕ್ ಮಾಡಿದ್ದೀರಾ ತಾನೆ, ಹೋಗಿ ಸರ್ ಫಿಲಮ್ ಡೈರೆಕ್ಟಾಗಿ ಕೆಳಗಡೆಯಿಂದ ಲಿಫ್ಟಲ್ಲಿ ಅಂತ ಬಿಡ್ಬೇಕಾಯ್ತಾನೆ, ಒಳಗಡೆ ಮಾಲ್ ಒಳಗಡೆಯಿಂದ ಎಂಟ್ರಿ ಕೊಟ್ಟಿಲ್ಲ. ಈ ನಾನು ಯಾರು ಈ GTmall ಅವರು ಏನು GTmall ಏನು ಅವ್ರಿಗೆ ಅವ್ರಿಗವ್ರು ಅನ್ಕೊಂಬಿಟ್ರು, GTmall ದೊಡ್ಡ ದುಬೈ ಮಾಲ್ ಥರ ಅನ್ಕೊಂಬಿಟ್ಟವ್ರೆ.
ಏನೋ ಅದು ಅವ್ರಿರ್ಲಿ, ಅದು ಅದು ಅವ್ರವ್ರು ಬಿಟ್ಕೊಂಡಿದ್ದು.
ಹಾಂ,
ನಾವು ಕೇಳ್ಕೊಳ್ಳೋದು ಏನಂತಂದ್ರೆ ಅಲೋ ಮಾಡಬೇಕು ಯಾರಾದ್ರೇನು. ನಾಳೆ ದಿವಸ ಸೈನಿಕರು ಬಂದ್ರು ಕೂಡ ಅವರು ಸೈನಿಕರು ಏನು ಆರ್ಮಿ ಡ್ರೆಸ್ ಹಾಕೊಂಬಂದ್ರೆ ಅವ್ರನ್ನೂ ಅಲೋ ಮಾಡಲ್ವಾ ನೀವು? ಹಂಗೆ ಬಿಟ್ಟು ಆಚೆ ಕಳಿಸ್ಬಿಡ್ತೀರಾ? ಏನ್ರಿ ಇದು? ಅವ್ರೇನು ಅನ್ನ ತಿಂತಾ ಇದೀರಾ ನೀವು?
ಇದಾಗಲೇ ಎರಡನೇ ಇನ್ಸಿಡೆಂಟ್ ಎರಡನೇ ಇನ್ಸಿಡೆಂಟ್ ನಡೀತಾ ಇರೋದು. ಮೊದಲನೇದಾಗಿ ಮೆಟ್ರೋದಲ್ಲಿ ಇನ್ಸಿಡೆಂಟ್ ನಡೀತು. ನಡೆದ ಮೇಲೆ ಕನ್ನಡ ಸಂಘಟನೆಗಳು ಹೋರಾಡಿ ಮತ್ತೆ ಮೆಟ್ರೋದೊಳಗಡೆ ಬಿಡಲೇಬೇಕು ಅಂತ ಏನೋ ಒಂದು ಮಾಡಿ ನಿಲ್ಸಿದ್ರು.
ಎಸ್,
ಅದು ನೋಡಿ ಬುದ್ಧಿ ಕಲಿಬೇಕು ತಾನೆ ಅವರು. ಗೈಸ್, ಇದೊಂದು ಅರ್ಥ ಆಗ್ತಿಲ್ಲ, ಪಂಚೆ ಹಾಕೊಂಬಂದ್ರೆ ಏನು ತಪ್ಪು?
ಅಲ್ಲಿ ನೋಡಿದ್ರೆ ಅಂಬಾನಿ ಮದುವೆಗೆ ಏನಾರ ಜಸ್ಟಿನ್ ಬೀಬರ್ ಅರ್ಧ ಕಾ ಅಂಡರ್ವೇರ್ ಕಾಣಿಸ್ತಾ ಇದೆ.
ಜಸ್ಟಿನ್ ಬೀಬರ್ ಚಡ್ಡಿ ಕಾಣಿಸೋ ಥರ ಕೆಳಗಡೆ ಪ್ಯಾಂಟ್ ಹಾಕೊಂಡು ಬಿಡ್ಕೊಂಬಂದವ್ರನ್ನೆಲ್ಲ
ಅಲ್ಲ ಗೈಸ್, ನಾವು ಕೇಳೋದೇನಂತಂದ್ರೆ ಅದೇ ಮಾಲಲ್ಲೇನೆ ಎಷ್ಟು ಜನ ಟೋನ್ ಪ್ಯಾಂಟ್ಗಳು ಹಾಕೊಂಡು, ಅರ್ಧೋಗಿರೋ ಪ್ಯಾಂಟ್ಗಳು ಹಾಕೊಂಡು ಎಷ್ಟು ಜನ ಒಳಗಡೆ ಹೋಗಿದ್ದಾರೆ. ಲೈಕ್ ನಾನು ಅವ್ರನ್ನ ತಪ್ಪು ಅಂತ ಹೇಳ್ತಾ ಇಲ್ಲ, ಈಗಿನ ಟ್ರೆಂಡ್ ಪ್ರಕಾರ ಹೋಗ್ತಾರೆ, ಅವ್ರನ್ನೇ ಅಲೋ ಮಾಡ್ತಾ ಇದ್ದಾರೆ ಅಂತಂದ್ಮೇಲೆ ಈ ನಮ್ಮ ರೈತರು ಏನ್ ತಪ್ಪು ಮಾಡಿದ್ರು? ನಮ್ಮ ಕಲ್ಚರ್ ರೀ ಅದು. ಪಂಚೆ ಮತ್ತೆ ಶೆಲ್ಲಿ ಹಾಕೊಂಡು ಹೋಗೋದು ನಮ್ಮ ಕಲ್ಚರ್ ಅದು. ಆಗಿನ ಕಾಲದಲ್ಲಿ ಈಗ ಜ ನಡ್ಕೊಂಡು ಹೋಗ್ತಾ ಇರೋ ಪಂಚೆ ಹಾಕೊಂಡು ಏ ಗೌಡ ಹೋಗ್ತಾನೆ ನೋಡು ಅಂತನ್ನೋರು. ಇವಾಗ ಅದೇ ಪಂಚೆ ಹಾಕೊಂಡು ಬಂದ್ರೆ ಏ ಯಾರ ಅಂತಂತಾರೆ. ಎಲ್ಲಿಗೆ ಹೋಗ್ತಾ ಇದೆ ಇದು?
ಯಾಕಪ್ಪ ಅದು? ಸಿ ಗೈಸ್, ನಾವು ಫಾರಿನ್ಗೆ ಹೋಗ್ಬಿಟ್ಟು ಬಿಟ್ಟಿಲ್ಲ ಬಿಟ್ಟಿಲ್ಲ ಅಂತಂದ್ರೆ ನಮ್ಗೊಂದು ಅರ್ಥ ಇರೋದು. ನಾವು ಇಂಡಿಯಾದಲ್ಲಿದ್ದೀವಿ, ನಾವು ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಸಂಸ್ಕೃತಿನೇ ಪಂಚೆ.
ಹಾ, ನಮ್ಮ ಇಂಡಿಯಾದಲ್ಲಿ, ಅದು ಕರ್ನಾಟಕ
ತಮಿಳ್ನಾಡು, ಕರ್ನಾಟಕ, ಕೇರಳ ಈ ಮೂರು ರಾಜ್ಯಗಳಲ್ಲಿ ಪಂಚೆನೇ ಒಂದು ಸಾಂಸ್ಕೃತಿಕ ಇದು ಉಡುಪು.
ಫೇಮಸ್ ಫೇಮಸ್ ಎಸ್,
ಫೇಮಸ್ ಅಂತಲ್ಲ, ಉಡುಪೇ ನಮ್ದು ಅದು ಅಲ್ವಾ? ರೈತರುಗಳಲ್ಲಿ ಯಾರೇ ಆದ್ರೂ ಮೊದಲನೇದಾಗಿ ಹಳ್ಳಿ ಕಡೆ ನೀವು ಹೋದ್ರೆ ಪಂಚೆ ಉಟ್ಕೊಂಡೇ ನಿಮ್ಗೆ ಸಿಗೋದು.
ಹೌದು,
ಸೊ ನೀವು ಪಂಚೆ ಹಾಕಿ ಅವನು ಪಂಚೆನ ಬಿಚ್ಬಿಟ್ಟು ಹೋಗಿದ್ರೆ ಏ ಯಾಕೆ ಹೆಂಗೆ ಬರ್ತಾ ಇದೆಯಾ ಅಂತ ಬೇಕಾದ್ರೆ ಒಳಗಡೆ ಸೇರಿಸ್ತಾರೆ, ಒಂದು ಅರ್ಥ ಇದೆ. ಪಂಚೆ ಹಾಕೊಂಡು ಮಾನವಸ್ತವಾಗಿ ಫಿಲಮ್ ನೋಡ್ಲಿಕ್ಕೆ ಬರ್ತಾ ಇದ್ದಾರೆ.
ಪಕ್ಕಾ ಉತ್ತರ ಕರ್ನಾಟಕ ಶೈಲಿಯ ಬಟ್ಟೆ ಹಾಕೊಂಡು ಹೋಗಿರೋದು ಅವರು.
ಆ್ಯಂಡ್ ಮೋರ್ ಓವರ್ ಮೋರ್ ಓವರ್ ಅಲ್ಲಲ್ಲ, ಇದನ್ನು ಮೋರ್ ಓವರ್ ಇನ್ನೊಂದು ಏನು ಗೊತ್ತಾ, ಫಿಲಮ್ ಒಳಗಡೆ ಅವರು ಒಳಗಡೆ ಎಂಟ್ರಿ ಕೊಡಲ್ಲ ಅಂತಂದ್ರೆ ಗೊತ್ತಾ, ಫಿಲಮ್ ಯಾರು ಬುಕ್ ಮಾಡ್ತೀರೋ ಅಲ್ಲಿ ಒಂದು ರಿಸ್ಟ್ರಿಕ್ಷನ್ ಮಾಡಿಬಿಡಿ.
ಮೇಲ್ಗಡೆ ಎಲ್ಲ ಒಂಥರ ಪೇಟ ಕಟ್ಕೊಂಡು
ನಿಮ್ಮ ಫಿಲಮ್ ಚೆಂಬ ನಿಮಗೆ ಹೇಳ್ತಾರೆ, ಯಾವ ಫಿಲಮ್ ಆದರೂ ಅಷ್ಟೇ, ಕನ್ನಡ ಆಗಲಿ ಇಂಗ್ಲೀಷ್ ಆಗಲಿ ಹಿಂದಿ ಆಗಲಿ, ಅಲೋ ಮಾಡಲ್ಲ ಅಂತ ನೀವು ರಿಸ್ಟ್ರಿಕ್ಷನ್ ಮಾಡಿಬಿಡಿ.
ಪಂಚೆ ಹಾಕೊಂಡಿರೋರ್ಗೆ ಅಲೋ ಮಾಡಲ್ಲ ಅಂತ ಅಲ್ಲೇ ಹಾಕ್ಸ್ಬಿಡಿ.
ನಾನು ನಾನು ಬುಕ್ ಮಾಡೋದೇ ಬಿಟ್ಬಿಡ್ತೀನಿ ನಿಮ್ಮ ಫಿಲಮ್ಗೆ, ಫಿಲಮ್ ನೋಡೋದೇ ಬಿಟ್ಬಿಡ್ತೀನಿ ನಾನು.
ಅಲ್ಲ ಗುರು, ತುಂಬಾ ಜನ ಅಲ್ಲಿ ಏನೋ ಸುಮ್ಮನೆ ಸುತ್ತಾಡಕ್ಕೆ ಅಂತ ಬರ್ತಾರೆ. ಪಾಪ ಈ ವ್ಯಕ್ತಿ ಬಂದು ಬುಕ್ ಮಾಡ್ಕೊಂಡಿದ್ದಾರೆ, ಟಿಕೆಟ್ ಬುಕ್ ಮಾಡಿ ನಾನು ಮೂವಿ ನೋಡಕ್ಕೆ, ನಮ್ಮ ಅಪ್ಪಂಗೆ ಮೂವಿ ತೋರಿಸ್ಬೇಕು, ಹಂಗೆ ಮಾಲ್ ತೋರಿಸ್ಬೇಕು ಅಂತ ಟಿಕೆಟ್ ಬುಕ್ ಮಾಡ್ಕೊಂಡು ಹೋಗ್ತಾ ಇರೋದು.
ಹ್ಞೂ
ಅಂತ ವ್ಯಕ್ತಿನ ನೀವು ತಡೆದಿದ್ದೀರಾ ಅಂತಂದ್ರೆ ಸಿ ನಮ್ಮ ಕರ್ನಾಟಕ ಎಲ್ಲಿಗೆ ಹೋಗ್ತಾ ಇದೆ ಅಂತ ಏನು ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ.
ಹಾಂ, ಅವನು ಯಾರೋ ಅವನು ಸೂಪರ್ವೈಸರು, ಅವನೇನು ಅವ್ನ ಕೆಲಸದಿಂದ ತೆಗ್ದಾಕ್ರಿ ಆಚೆಗಡೆ ರೀ. ಅವ್ನು ಯಾರು ರೀ ಅವ್ನು ರೀ ಓನರ್ಗಳೇ?
ಸೂಪರ್ವೈಸರ್ ಅಂತಲ್ಲಪ್ಪ, ಅವರು ಸೆಕ್ಯೂರಿಟಿ ಏಜೆನ್ಸಿ ಹೇಳಿರ್ತಾರೆ, ಹಿಂಗೆ ಮಾಲಿಂದ ಗೈಡೆನ್ಸ್ ಹೋಗಿರುತ್ತೆ, ಅದಕ್ಕೆ ಮಾಲ್ ಅವ್ರಿಗೆ ನೀವು ಕೇಳಬೇಕು.
ಹಾಂ, ಸೆಕ್ಯೂರಿಟಿ ಏಜೆನ್ಸಿ. ಹಾಂ, ಯಾಕೆ ಅದನ್ನೇ ಹೇಳ್ತಾರದು ವೈ?
ಪಾಪ ಸೆಕ್ಯೂರಿಟಿಗೂ ಈಗ ಅವ್ನು ಏನು ಹೇಳಿರ್ತಾರೋ ಅದನ್ನ ಕೇಳಲೇಬೇಕು. ಸೆಕ್ಯೂರಿಟಿ ಅವ್ರು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಅದನ್ನ ಮಾಲ್ ಅವರು ಏನು ಗೈಡೆನ್ಸ್ ಇಟ್ಟಿರ್ತಾರಲ್ಲ ಅದನ್ನ ಮುಂಚಿತವಾಗಿ ಯೋಚನೆ ಮಾಡಬೇಕು. ಪಂಚ ಇವು ಅಲ್ಲ ಗುರು, ನಾಳೆ ದಿವಸ ಸೂಟು ಬೂಟು ಅನ್ನೋದು ಏನಿದೆ ಎಲ್ಲ ಹೋಗ್ಬಿಟ್ಟು ಬರೀ ಪಂಚನೆ ಅಂತಂದ್ರೆ ನಾಳೆ ನೀವು ಹಾಕೋಬೇಕು, ನಾನು ಹಾಕೋಬೇಕು. ಅದನ್ನ ಯೋಚನೆ ಮಾಡಿ.
ಹ್ಞೂ ಹ್ಞೂ ಹ್ಞೂ
ಇದೇ ಟ್ರೆಂಡ್ ಆಗ್ಬಿಟ್ರೆ ಏನ್ ಮಾಡ್ತೀರಾ ಪಂಚನೆನೇ?
ಸೊ ಗೈಸ್, ಇದು ತಪ್ಪಿದು, ಆ್ಯಕ್ಚುಲಿ ಇದು ತಪ್ಪಿದು. ಸೊ ಈ ಥರ ಮಾಡ್ಲಿಕ್ಕೆ ಹೋಗ್ಬೇಡಿ. ಇದು ಇವತ್ತಿಂದ ಎಚ್ಚರಿಕೆ ಹಾಕಬೇಕು. ಯಾವುದೇ ಫೈವ್ ಸ್ಟಾರ್ ಹೋಟ್ಲುಗಳಿಗೆ ಹೋದರೂ ಅಷ್ಟೇ, ಯಾವುದೇ ಮಾಲ್ಗಳಿಗೆ ಹೋದರೂ ಅಷ್ಟೇ, ಪಂಚೆ ಹಾಕೊಂಡು ಒಂದು ನ್ಯಾಯವಾಗಿ ಬಟ್ಟೆ ಹಾಕೊಂಡಿದ್ರೆ ಬಿಡಿ ಅಷ್ಟೇ.
ಎಸ್, ಮಾನ ಮುಚ್ಕೊಂಡಿದ್ದಾರೆ ಅದನ್ನ ನೋಡಿ, ವ್ಯಕ್ತಿತ್ವ ನೋಡಿ, ಅವ್ರ ಬಿಹೇವಿಯರ್ ನೋಡಿ. ಅದನ್ನ ಬಿಟ್ಬಿಟ್ಟು ನೀನು ಪಂಚೆ ಅವ್ನ ಡ್ರೆಸ್ ಸೆನ್ಸ್ ನೋಡ್ಬಿಟ್ಟು ನೀವು ಒಳಗಡೆ ಬಿಡ್ತೀನಿ ಅಂತನಾಗಿದ್ರೆ ನಿಮಗೂ ಬಿಸ್ನೆಸ್ ಆಗಲ್ಲ, ಬೇರೆಯವರು ಬಿಸ್ನೆಸ್ ಮಾಡಕ್ ಬರಲ್ಲ ನಿಮ್ಮ ಜಾಗಗಳಿಗೆ.
ಹ್ಞೂ ಹ್ಞೂ ಸರಿ, ಇದೆಲ್ಲ ಇದೆಲ್ಲ ಬುದ್ಧಿ ಬರಲ್ಲ. ಸೊ ಗೈಸ್, ಇದು ನಿಮಗೆ ಏನು ಅನ್ಸುತ್ತೆ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಈ ಥರ ಮಾಡೋದು ಸರಿನಾ ತಪ್ಪಾ ಅಂತ.
ಇನ್ಮೇಲಾದ್ರೂ ನಮ್ಮ ಕರ್ನಾಟಕ ಜನತೆ ಬುದ್ಧಿ ಕಲಿಬೇಕು. ಲೈಕ್ ಈಗ ಮಾಲ್ ಆಯಿತು, ನೆಕ್ಸ್ಟ್ ಇನ್ನೊಂದೇನೋ ಆಗ್ಬೋದು. ಓ, ಈಗ ಆರು ತಿಂಗಳ ಕೆಳಗಡೆ ಮೆಟ್ರೋ ಆಗಿತ್ತು. ಯಾವುದೇ ಜಾಗಕ್ಕೆ ಹೋದ್ರೂ ದಯವಿಟ್ಟು ರೈತರಿಗೆ ಅಲೋ ಮಾಡಿ, ಅವ್ರನ್ನ ಕೀಳಾಗಿ ನೋಡಕ್ ಹೋಗ್ಬೇಡಿ, ಅವ್ರ ಡ್ರೆಸ್ ಸೆನ್ಸ್ ನೋಡಕ್ ಹೋಗ್ಬೇಡಿ, ದಯವಿಟ್ಟು ಅವ್ರನ್ನ ಅಲೋ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ವಿ. ಸೊ ನಮ್ಮ ವಿಡಿಯೋ ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದೆ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್ ಬಾಯ್.